ಇದ್ರ ಜೊತೆಲಿ ಯಾವಾಗಿದ್ರು ಇದ್ರ ಗಾಳಿ ಇದ್ರದ್ದು ವ್ಯಾಲ್ಯೂ ಏನು ಅಂತ ಗೊತ್ತಾಯ್ತು. ಮನುಷ್ಯನ ಇವಾಗ ಎಷ್ಟೋ ಕೋಟಿ ಇಟ್ಕೊಂಡು ಜೋಪಲ್ಲಿ ನೆಮ್ಮದಿ ಇರೋಕ್ಕಾಗುತ್ತಾ? ಬಂದು ಇವಾಗ ದುಡ್ಡಿದ್ರು ಪರವಾಗಿಲ್ಲ, ಇಲ್ಲ ಅಂದ್ರೂ ಪರವಾಗಿಲ್ಲ, ಏನಿಲ್ಲ, ಜಸ್ಟ್ ಹಿಂಗೆ ಉಜ್ಬಿಟ್ರೆ ಸಾಕು. ಪ್ರತ್ಯೇಕವಾಗಿ ನಮಗೆ ಹಳ್ಳಿಕಾರು ಸಪ್ರೇಟಾಗಿ ಬೇಕೇ ಬೇಕು ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್. ಏನು ಒಂದು ಜೊತೆಗೆ ಏನು ದಿನಕ್ಕೆ ನಮಗೆ ಇವತ್ತು 3,000 4,000 ಖರ್ಚು ಬರುತ್ತೆ. ಈಗ ಒಬ್ಬೊಬ್ರು ಹೇಳ್ತಾರೆ, ಏನೋ ನನ್ನಿಂದಾನೇ ನಾನು ಇದು ಕೊಟ್ಬಿಟ್ಟೆ, ಅದು ಕೊಟ್ಬಿಟ್ಟೆ, ತಂದು ಕೊಟ್ಬಿಟ್ಟೆ ಅಂತ. ಏನು ಇರೋದೇ ಇಲ್ಲ ಅವರು. ಏನಾಯ್ತು ಅವ್ರದ್ದು ಅವ್ರು ನೋಡ್ಕೊಂಡು ಹೋದ್ರೆ ಒಳ್ಳೇದು ಅಂತ. ಹಳಬರ್ಕಿಂತ ಯಾರು ದೊಡ್ಡವ್ರು ಆಗಕ್ಕಾಗಲ್ಲ ಸರ್. ಹೌದು, ಏನು ಪದವಿಗಳು ಯಾರು ಅವ್ರಿಗೆ ಅವ್ರಿಗೆ ಕೊಂಡ್ರೆ ಯಾರ ಹೋಗ್ತಾರೆ. ಇವತ್ತು ನೋಡ್ರಿ ಅಲ್ಲೇ ಮಲ್ಕೊಂತಾರೆ 3 ಹೊತ್ತು ಅಲ್ಲೇ ನಮ್ಮ ಚಟ್ಬಳ್ಕನ. ಈಗ ಇಷ್ಟು ದೊಡ್ಡ ಮನೆ ಇದೆ, 5 ರೂಮ್ ಐತೆ, ಬಂದು ಮಲ್ಕೊಂಡ್ರೆ ಮಲ್ಕೊಳಲ್ಲ ಅವರು. ಎತ್ತು ಪಕ್ಕದಲ್ಲೇ ಮಲ್ಕೊಂತಾರೆ, ಆ ಎತ್ತು ನೋಡಿ ಅದೇ ಎತ್ತು ಪಕ್ಕದಲ್ಲೇ ಮಲ್ಕೊಂತಾರೆ. ಆದರ್ಶ ಅಂತ ನನ್ನ ಹೆಸರು, ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅರವೆ ನಾರಾಯಣಪ್ಪ ಅಂದರೆ ನಮ್ಮ ತಾತವರೇ. ಇವು ಕಡೆಯಲ್ಲಿತ್ತು, ಹೊಸ ಕೂಟ ಸಪ್ಲಮ್ನಲ್ಲಿ ಹಾಕಿದ್ದು. ಹಳೆ ಎತ್ತಿದ್ವು ಅವೇನೋ ನಮ್ಗೆ ಒಂದು ತೊರೆ ಹೋಗಿರಲಿಲ್ಲ. ಇವಾಗ ಇದನ್ನ ತಗೊಂಬಂದು ಕೂಟ ಮಾಡಿ ಲೋಡ್ ಆಗ್ಬೇಕಿನ್ನ ಇದು. ಇದು ಈಗ ಆರಲ್ಲಿ ದಬ್ಬಿದೆ, ನಾವು ತಂದಾಗ ನಾಲ್ಕಲ್ಲಲ್ಲಿತ್ತು. ಇದು ತಂದಿದ್ದು ಬುಕ್ಕ ಬೆಟ್ಟದಲ್ಲೇ. ಇದು ಅದು ತಗೊಂಬಂದಿದ್ದು 2.5 ಲಕ್ಷ ಆಗಿತ್ತು ಇವು. ಈಗ ಆರಲ್ಲವೇ ಬಂಡಿಗೆ ಚೆನ್ನಾಗಿ ಹೋಗ್ತವೆ ಎರಡೂ. ಇದು ಒಂಟಿ, ಇದು ಆರಲ್ಲಿದೆ. ಇದ್ರ ಜೊತೆ ಒಂದಿತ್ತು ಘಾಟಿಲಿ ಕೊಟ್ಬಿಟ್ರಿ ಯಾರೋ ಬೇಕಾಗಿರೋರು ಬಂದರು ಅಂತ. ಈಗ ಇದು ಕೂಟ ಹುಡುಕ್ತಾ ಇದ್ರೆ ಎಲ್ಲೂ ಸಿಗ್ತಾ ಇಲ್ಲ ಇಂಥದ್ದು. ಮಾಗಡಿಯಲ್ಲಿ ಸಿಕ್ಕಿದ್ರೆ ಹಾಕ್ತೀವಿ, ಹಾಕೇ ಹಾಕ್ಬೇಕು ಮಾಗಡಿಯಲ್ಲಿ ಅಂತ ಇರೋದು. ಇದಕ್ಕೆ ಅದಕ್ಕೆ ಇದಕ್ಕನ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ಅದಕ್ಕೆ ಹಾಕ್ಲೇಬೇಕು. ಇವು ನಮ್ಮ ಕಡೆಯಲ್ಲಿತ್ತು. ಇವು ಘಾಟಿವರೆಗೂ ಯಾರಿಗೂ ಕೊಡೋಲ್ಲ. ಇನ್ನು 2 ವರ್ಷ ಮಾಡ್ಕೊಬೇಕಂತಿದ್ದೀವಿ, ಕೊಡೋದು ಬೇಡ ಅಂತ. ಇದು ಮೊನ್ನೆ ಸಪ್ಲಮ್ನಲ್ಲಿ ತಗೊಂಬಂದು ಕೂಟ ಹಾಕಿದ್ದೀವಿ. ಇದು ಬೇರೆದು ಇದ್ದಿದ್ದು ಲವಾಕುಶ ಅಂತ ನೋಡಿದರೆ ಅದು ಒಂದು ಅದು ಸಾಲದ ಅಲ್ಲಿ ಎಲ್ಲ ಚೆನ್ನಾಗಿರಲಿಲ್ಲ, ಅಲ್ಲೆಲ್ಲ ಇದಾಗ್ಬಿಟ್ಟಿತ್ತು. ಅದಕ್ಕೆ ಇದನ್ನ ಮೊನ್ನೆ ಸಪ್ಲಮ್ನಲ್ಲಿ ತೊಗೊಂಡು ಕೂಟ ಮಾಡಿ ಸಣ್ಣ ಇತ್ತು ಫುಲ್ಲು, ಇವಾಗ ಚೆನ್ನಾಗಿ ಬಂದಿದೆ ಇತ್ತು, ಚೆನ್ನಾಗಿ ತಿನ್ನುತ್ತೆ. ಇದು ನಮ್ಮ ಬಾಸ್ ಗೊತ್ತಲ್ಲ ನಿಮಗೆ, ಅದು ಒಂಟಿನೇ. ಇದು ಸಿಕ್ಕಿದ್ರೆ ಒಂದು ಎತ್ತೈತೆ, ಅದನ್ನ ಹಾಕ್ಬೇಕಷ್ಟೇ. ಇದು ಕೂಟ ಹಾಕಿದ್ರು ಇನ್ನು ಅದು ಇದ್ರ ಜೊತೆದು ಕೂಟ ಬಿಚ್ಚಕ್ಕೆ ಹೋಗಲ್ಲ, ನಾವು ಕೊಡೋದು ಇಲ್ಲ.
ಇರೋ ಗಂಟ ಇದು ನಮ್ಮ ಮನೇಲಿ. ಶೋಕಿಗೂ ಹಾಕ್ತಾರೆ, ಕಾಯಿಲೆ ಏನು ಜ್ವರ ಅದು ಇದು ಏನು ಬರಬಾರ್ದು ಅಂತಲೂ ಹಾಕ್ತಾರೆ. ಈಗೆಲ್ಲ ಕಾಯಿಲೆ ಅದು ಅದಕ್ಕಿಂತ ಶೋಕಿಗೇನೆ ಜಾಸ್ತಿ. ನಾವು ಇದಕ್ಕೆ ಹಾಕ್ಸಿದ್ದು, ನಾವೇ ಹಾಕ್ಸಿದ್ದು. ಇದ್ರ ಜೊತೆದು ಚಿಕನ್ ಹಟ್ಟಿಯಲ್ಲಿ ಐತೆ ದೊಡ್ಡ ಎತ್ತು, ಇವಾಗತ್ತು ಎಲ್ಲ ಕಡೆ ಪ್ರೈಸ್ ಮಾಡ್ಕೊಂಬಂದೈತೆ. ಚಿಕನ್ ಹಟ್ಟಿಯಲ್ಲಿ ಐತೆ ಈಗ ಲಾಸ್ಟಲ್ಲಿ. ಆ ಎತ್ತಿಗೆ ಬರೆ ಇತ್ತು, ಅದಕ್ಕೆ ಇದಕ್ಕೆ ಪೂಟ ಇತ್ತು ಅಂದ್ಬಿಟ್ಟು ಇದಕ್ಕೆ ಬರೆ ಹಾಕಿದ್ದು. ಇದಕ್ಕೆ ಬರೆ, ಅದಕ್ಕೆ ಬರೆ ಇತ್ತು, ಇದಕ್ಕೆ ಬರೆ ಇಲ್ಲ ಅಂದ್ಬಿಟ್ಟು ಇದಕ್ಕೆ ಹಾಕ್ಸಿದ್ದು, ಕೊಡಬಾರ್ದು ಅಂತ. ಅವ್ರು ಏನು ಮಾಡದೆ ಬಿಡದೆ ಹೋದ್ರು. ಆಮೇಲೆ ಕೊಟ್ಬಿಟ್ರೆ ಇವಾಗ ಇದು ಒಂದೇ ಐತೆ. ಈಗ ನೋಡ್ರಿ, ಅವ್ರು ಎರಡಕ್ಕೂ ಒಂಟಿ ಪೂಟ ಹಾಕ್ಬಿಟ್ರೆ ಆ ಲಾಸ್ಟ್ ಫುಲ್ ಆಗ್ಬಿಡುತ್ತೆ. ಇನ್ನ ಎರಡು ಜೊತೆ ಬರ್ಬೇಕು ಲೆಕ್ಕಕ್ಕೆ. ಅವೆರಡಕ್ಕೂ ಒಂಟಿ ಒಂಟಿ ಅಂದ್ರೆ ಇನ್ನೊಂದು ಜೊತೆನಾ, ಕುರಿಗಳು ಒಂದ್ ಜೊತೆ ಬರುತ್ತಾ? ಆ ಥರ ಯಾವ ಒಂದು ದೊಡ್ಡ ಎತ್ತು ಇಷ್ಟಾದ್ರೂ ಇಟ್ಕೊಂಡ್ಬಂದ್ಬಿಡ್ತೀವಿ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ. ಎಲ್ಲ ಅವರಿಂದ ಬಂದಿರೋದು. ನಮ್ಮ ತಾತ ಅವ್ರು ನೋಡ್ಬಿಟ್ಟು. ನಮ್ಗೇನು ಫಸ್ಟ್ ಇದಿರಿಲ್ಲ, ಅವ್ರು ಚಿಕ್ಕ ವಯಸ್ಸಿಂದ ಕಟ್ತಾ ಇದ್ರಲ್ಲ. ನಾವು ಕಾಲೇಜ್ ಅದು ಇದು ಕಾಲೇಜ್ಗೆ ಹೋಗೋವರೆಗೂ ನಮಗೆ ಏನು ಅಷ್ಟೊಂದು ಹುಚ್ಚಿರ್ಲಿಲ್ಲ. ಎತ್ತು ಅದು ಇದು ಇದ್ರ ಮೇಲೆ ಕ್ರೇಜು ಏನಿರಲಿಲ್ಲ. ನಾನು ಡಿಗ್ರಿ ಎಲ್ಲ ಕಂಪ್ಲೀಟ್ ಆದಮೇಲೆ ಸಿಟಿಲಿ ಇದ್ದಿದ್ದು ನಮ್ಮಪ್ಪ ನಾವೆಲ್ಲ. ಅಲ್ಲಿಂದ ಬಂದು ಇಲ್ಲಿ ಒಂದು 2 ದಿವಸ ಕೊರೋನಾ ಟೈಮಲ್ಲಿ ಎಲ್ಲ ಜಾಸ್ತಿ ಇದ್ರ ಜೊತೆ ಇದ್ವಲ್ಲ, ಇದ್ರ ಜೊತೆಲಿ ಯಾವಾಗಿದ್ರು ಇದ್ರ ಗಾಳಿ ಇದ್ರದ್ದು ವ್ಯಾಲ್ಯೂ ಏನು ಅಂತ ಗೊತ್ತಾಯ್ತು. ಅವಾಗಿಂದ ಮುಗೀತು, ಇದ್ರಲ್ಲ ಇದಾಗ್ಬಿಟ್ಟಿದೆ. ಮನೇಲಿ ಕಟ್ತಾ ಇದ್ರು, ಮಾಡ್ತಾ ಇದ್ರು. ಅದ್ರಲ್ಲಿ ನೆಮ್ಮದಿ ಇಲ್ಲ, ಇದ್ರಲ್ಲಿ ಸಿಗೋ ನೆಮ್ಮದಿ ಅದ್ರಲ್ಲಿ ಸಿಗಲ್ಲ. ಈಗ ನಾವ್ ಎಷ್ಟೋ ತಲೆ ಕೆಡ್ಸ್ಕೊಂಡು ಎಷ್ಟೋ ತಲೆ ಟೆನ್ಷನಲ್ಲಿ ಬರ್ತೀವಿ. ಬಂದಿದ ತಕ್ಷಣ ನಮ್ಮ ಶೆಡ್ ಒಳಗಡೆ ಹೋಗಿ ಒಂದು 5 ನಿಮಿಷ ಕುತ್ಕೊಂಡ್ಬಿಟ್ರೆ ಫುಲ್ ನೆಮ್ಮದಿ, ಆಚೆ ಕಡೆದೇನು ಟೆನ್ಷನ್ ಇಲ್ಲ. ಮನುಷ್ಯನ ಇವಾಗ ಎಷ್ಟೋ ಕೋಟಿ ಇಟ್ಕೊಂಡು ಜೋಪಲ್ಲಿ ನೆಮ್ಮದಿ ಇರೋಕ್ಕಾಗುತ್ತಾ? ಬಂದು ಇವಾಗ ದುಡ್ಡಿದ್ರು ಪರವಾಗಿಲ್ಲ, ಇಲ್ಲ ಅಂದ್ರೂ ಪರವಾಗಿಲ್ಲ, ಏನಿಲ್ಲ, ಜಸ್ಟ್ ಹಿಂಗೆ ಉಜ್ಬಿಟ್ರೆ ಸಾಕು. ಎಲ್ಲಾರ್ಗು ಈ ರೋಮ ಉಜ್ಜೋ ಇದು ಕೊಡಲ್ಲಂತೆ ಬಸಪ್ಪನು. ಅದೇನೋ ಆ ಪುಣ್ಯ ನಮ್ಗೆ ಸಿಕ್ಕೈತೆ. ಕೆಲವೊಬ್ಬೊಬ್ರು ಎಲ್ಲೆಲ್ಲ ಖರ್ಚು ಮಾಡ್ತಾರೆ, ಇದು ಮಾಡ್ತಾರೆ. ಇದು ಒಂದ್ಸಲಿ ಉಜ್ಬಿಟ್ಟು ಇದು ಮಾಡ್ಬಿಟ್ರೆ ಇದ್ರಲ್ಲಿರೋ ಫೀಲೇ ಗೊತ್ತಾಗಲ್ಲ. ಈಗ ಎಲ್ಲ ಯುವಕರು ಬೇಜಾನ್ ಜನ ಯುವಕರು ನಾವು ಕಟ್ತೀರಿ ನಾವು ಕಟ್ತೀರಿ ಅಂತ ಎಲ್ಲ ಇವಾಗ ಯಾವ ಜಾತ್ರೆಯಲ್ಲಿ ಹೋದ್ರು ಪ್ರತಿಯೊಂದು ಹುಡುಗರು ನೀವೇ ನೋಡ್ಬೋದು. ಎಲ್ಲ ಹುಡುಗರು ಬರ್ತಾರೆ, ಜಾತ್ರೆ ನೋಡಕ್ ಬರೋದಾಗಿರ್ಬೋದು, ಹುಡುಗರು ಇಟ್ಕೊಂಬಂದು ಕಟ್ಟೋದಾಗಿರ್ಬೋದು, ಇಲ್ಲ ಜಾತ್ರೆಯಲ್ಲಿ ಬರೀ ಹುಡುಗರೇ ಇಟ್ಕೊಂಬಂದು ಜಾತ್ರೆ ಮಾಡೋರು ಅವರೇ, ಹಳಬರ್ನ ಬಿಟ್ಟು. ನಡೀತಾ ಇದೆ. ಹಿಂಗೆ ಮಾಡ್ಕೊಂಡೋದ್ರೆ ಮುಂದಕ್ಕೆ ಏನ್ ಇವಾಗ ಹೊಸ್ದಾಗ್ ಕಟ್ಟಬೇಕು ಅನ್ನೋದೇನಿಲ್ಲ, ಹೊಸ್ದಾಗೂ ಕಟ್ತಾ ಇದಾರೆ. ಈಗ ಹಳಬರು ಈ ತಲಾತಲಾಂತರದಿಂದ ಬಂದಿರುತ್ತಲ್ಲ, ಇವಾಗ ನಮ್ಮ ತಾತ ಅವ್ರು ಕಟ್ತಾವ್ರ, ಇವಾಗ ನಾವು ಬಿಟ್ಬಿಟ್ಟಿದ್ರೆ ನಮ್ಮ ಹೆಸರು ಹೇಳೋರು ಇರ್ತಾ ಇರ್ಲಿಲ್ಲ, ಇದು ಮಾಡೋರು ಇರ್ತಾ ಇರ್ಲಿಲ್ಲ. ಈಗ ನಾವು ಕಟ್ಕೊಂಡು ಹೋಗ್ಲೇಬೇಕು, ಆ ಥರ ಇರೋರು ಕಟ್ಲೇಬೇಕು ಅಂತ ನಾನು ಒಂದು ಮನವಿ ಮಾಡ್ತೀನಿ. ಜಾತ್ರೆಗಳಲ್ಲಂದ್ರೆ ಈಗ ನಮ್ಮ ಘಾಟಿ ಜಾತ್ರೆನೇ ನೋಡ್ರಿ, ಕೊಡ್ತಾರೆ ಅದು ಯಾವ್ದೋ ಬೆಳ್ಳಿ ಇದ್ದಿತ್ತು, ಅದು ಏನು ಕಮಿಟಿ ಯಾವಾಗ ಡಿಸೆಂಬರಲ್ಲಿ ಲಾಸ್ಟ್ ಅಷ್ಟರೊಳಗಡೆ ಡಿಸೆಂಬರ್ 30 ಒಳಗಡೆ ಆಗೋಗಿರುತ್ತೆ. ಏನೋ ಕಮಿಟಿ ಎಲ್ಲ ಮುಗ್ದೋಗಿರುತ್ತೆ, ಜಾತ್ರೆನೂ ಮುಗ್ದೋಗಿರುತ್ತೆ, ಕಮಿಟಿನೂ ಮುಗ್ದೋಗಿರುತ್ತೆ. ಪ್ರತಿಯೊಂದು ಜಾತ್ರೆಲ್ಲೂ ಒಂದಿನ ಇಲ್ಲ 2 ದಿನಕ್ಕೆ ಕೊಟ್ಬಿಡ್ತಾರೆ ಏನೋ ಪ್ರೈಸು. ಇಲ್ಲಿ ಕೊಡೋ ಬೆಳ್ಳಿ ಬಟ್ಲುಗಳ್ಕ ತಬ್ಲುಗಳ್ಕ 1 ತಿಂಗಳು 2 ತಿಂಗಳು ಆದ್ಮೇಲೆ ಇವ್ರು ಕೊಡೋದು. ಅವಾಗ ಎಲ್ಲಿ ಒಳಗಡೆ ಏನೇನಾಗಿರುತ್ತೋ ಏನ್ ಕತೆನೋ. ಇನ್ನ ನಮ್ಮ ಬೇಬಿ ಜಾತ್ರೆಯಲ್ಲಿ ನೋಡ್ರಿ, ಇವಾಗ ಆಯ್ತಾ 10 ಮೊನ್ನೆ ನೋಡ್ರಿ, 90 ಜೊತೆ 40 ಜೊತೆನೋ ಏನೋ ಕಡೆಯಲ್ಲಂತೆ 8 ಪ್ರೈಸ್ ಕೊಟ್ಟಿದ್ದಾರೆ. 5 ಇದ್ದಿದ್ದು ಆ್ಯಕ್ಚುಲಿ, 8 ಪ್ರೈಸು ಕೊಟ್ಟಿದ್ದಾರೆ ಕಡೆಯಲ್ಗೆ. ಎಲ್ಲ ಒಂದೇ, ಫಸ್ಟು ಸೆಕೆಂಡು ಥರ್ಡು ಅಂತ ಏನಿಲ್ಲ, ಎಲ್ಲರಿಗೂ 5 5 ಗ್ರಾಮ್ 8 ಜನಕ್ಕೆ. ತಿರ್ಗಾ ಅಲ್ಲಿಲ್ದಲ್ಲೂ ಅಷ್ಟೇ 5 ಪ್ರೈಸ್ ಇದ್ದಿದ್ದು. ಅದು 96 ಜೊತೆ ಇತ್ತು ಅಂತ ಅದಕ್ಕೂ 8 ಪ್ರೈಸ್ ಕೊಟ್ಟಿದ್ದಾರೆ. ಈ ತರ ಪ್ರೋತ್ಸಾಹ ಕೊಟ್ರೆ ಎಲ್ಲ ರೈತರು ಬರೋದು. ಇವಾಗ 10 ಅಲ್ಲಿ 1,500 ಜೊತೆ ಕಮಿಟಿಗೆ ಬಿಟ್ಟಿದಾರಂತೆ. ಇಲ್ಲಿ ನಮ್ ಘಾಟಿಯಲ್ಲಿ 40 ಜೊತೆ ಇರಲ್ಲ ಕಮಿಟಿಗೆ. ಇದನ್ನೆಲ್ಲ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಗೌರ್ಮೆಂಟ್ ಕಡೆಯಿಂದ ಇದಕ್ಕೆ ಸಹಾಯಧನ ಬೇಕೇ ಬೇಕು. ಅವ್ರು ಪ್ರೋತ್ಸಾಹ ಕೊಟ್ರೆ ಇನ್ನೊಂದಷ್ಟು ಜನನು ಬರ್ತಾರೆ. ಇವ್ರು ಸಬ್ಸಿಡಿಯಿಂದ ಆಗಿರ್ಬೋದು, ಈ ಸಪ್ರೇಟ್ ಹಳ್ಳಿಕಾರ್ಗೆನೆ ಒಂದು ಇದು ಅಂದ್ಬಿಟ್ಟು ಬಿಟ್ಟು ಸಬ್ಸಿಡಿ ಕೊಡೋದು ಅದು ಇದು, ರೈತರಿಗೆ ಏನೇನೋ ಪ್ರಾಬ್ಲಮ್ ಆದ್ರೆ ಇನ್ನೊಂದು ಮತ್ತೊಂದು ಎಲ್ಲ ನಿಂತ್ಕೊಂಡ್ರೆ ಇನ್ನ ಹೆಚ್ಚಿನ ಜನ ಕಟ್ಟೆ ಕಟ್ತಾರೆ ಅಂತ ಇದೆ. ಪ್ರತ್ಯೇಕವಾಗಿ ನಮ್ಗೆ ಹಳ್ಳಿಕಾರು ಸಪ್ರೇಟಾಗೆ ಬೇಕೇ ಬೇಕು ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್. ಮತ್ತೆ ಈ ಬಡವ ರೈತರಿಗೆ ಏನೇನು ಅಕಸ್ಮಾತ್ ಇಲ್ಲ ಅಂದ್ರೆ ಇದಕ್ಕೆ ಸಪ್ರೇಟ್ ಅಲ್ಲಿ ಪ್ರೊಸೀಜರ್ ಇರುತ್ತಲ್ಲ, ಅದು ರಿಲೀಸ್ ಮಾಡೋದಾಗಿರ್ಬೋದು, ಆ ಥರ ಇದ್ರೆ ಕೊಟ್ರೆ ಬೆಸ್ಟ್. ಇರೋರ್ಗೇನೆ ನಡ್ಕೊಂಡು ಹೋಗುತ್ತೆ ಸರ್. ಪಾಪ ಈಗ ಆಗಿನ ಕಾಲದಲ್ಲೇ ಕಟ್ಕೊಂಡ್ ಬಂದಿರ್ತಾರೆ, ಕಟ್ಬೇಕು ಅಂತ ಆಸೆ ಇರುತ್ತೆ. ಬಟ್ ಅದು ಕಟ್ಟಕ್ಕೆ ಏನು ಒಂದು ಜೊತೆಗೆ ಏನು ದಿನಕ್ಕೆ ನಮಗೆ ಇವತ್ತು 3,000 4,000 ಖರ್ಚು ಬರುತ್ತೆ. ನೀವೇ ನೋಡ್ಬೋದು, ಇವತ್ತು ಹುಲ್ಲು ಏನೂ ಇಲ್ಲ, ಹುಲ್ಲು 350 ರೂಪಾಯಿ ಕಟ್ಟು ಎಲ್ಲ. ಇವಾಗ ನೀವೇ ಇಷ್ಟೊತ್ತು ನೋಡಿದ್ರೆ ಇನ್ನ ಬರ್ತಾ ಇದೆ ಕಟ್ಟು. ಎಷ್ಟು ನಮ್ಗೆಲ್ಲ ಮೊನ್ನೆ 1.5 ತಿಂಗಳಲ್ಲಿ 300 ಕಟ್ಟೇನೋ ತರ್ಸಿದ್ರು, ಇನ್ನೊಂದು 20 ಕಟ್ಟಿದ್ದು ಅಷ್ಟೇ. ನಿನ್ನೆಯಿಂದ ಅದನ್ನ ಹೊಡಿತಾ ಇದ್ದಾರೆ ತಿರ್ಗಾ ಕಟ್ಟಿಗೆ. ಏನು ಹಿಂಗೆ 1.5 ತಿಂಗಳಿಗೆನ 300 ಕಟ್ಟು, 300 ರೂಪಾಯಿ ಒಂದು ಕಟ್ಟು ಅಂದ್ರೆ ಎಷ್ಟಾಯ್ತು ಲೆಕ್ಕ ಅಂತ. ನಾವೇನೋ ಏನೋ ಅನ್ಸರ್ಸ್ಕೊಂಡು ಹೋಗ್ಬಿಡ್ತೀವಿ. ಬಡವ್ರು ಪಾಪ ಅವ್ರ ಕಾಸೇ ಇದ್ರೂ ಕಟ್ಟಕ್ಕಾಗಲ್ಲ. ಇಷ್ಟು ಖರ್ಚು ಬಿದ್ದರೆ ಯಾರು ಕಟ್ತಾರೆ? ಏನೋ ಒಂದು ಸಪೋರ್ಟ್ ಇದ್ರೆ ಕಟ್ಟೆ ಕಟ್ತಾರೆ. ಊಟ ಇರಬೇಕು, ಇಲ್ಲ ಒಂಟಿ ಸಿಂಗಲ್ ಇದ್ರೆ ಊಟ ಹಾಕ್ಕೊಂತೀವಿ. ಅಷ್ಟು ಬಿಟ್ಟರೆ ನಾವು ಓರಿ ಇನ್ನೊಂದು ಅದು ನಮ್ಮ ಮನೆಗೆ ಬಂದಿಲ್ಲ. ಅದು ನಮ್ಮ ಮನೇಲಿದ್ರೆ ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೇಲಿ ಏನಿದ್ರು ಅವತ್ತಿನ ಕೂಟದ್ದು ಶೋಕಿ ಅನ್ನೋದಕ್ಕಿಂತ ನಮ್ಮ ಸಂಪ್ರದಾಯ ಅಂತ ಹೇಳ್ಬೇಕು. ಶೋಕಿನೋ ಅದು ಒಂಥರ ಲೆಕ್ಕದಲ್ಲಿ ಕರೆಕ್ಟೇ, ಅದನ್ನು ಸಂಪ್ರದಾಯನ ಬಿಟ್ಕೊಂಡು ಹೋಗ್ಬಾರ್ದು ಅಂತ. ಈಗ ಪ್ರತಿಯೊಂದೂ ದುಡ್ಡೇ ಮಾಡೋಕ್ಕಾಗಲ್ಲ ಸರ್. ಈಗ ದುಡ್ಡಿದ್ದು ಈಚೆಗೆ ಹೋಗ್ತಾರೆ, ಇಲ್ಲ ಕುಡಿತಾರೆ, ತಿಂತಾರೆ, ಇಲ್ಲ ಟ್ರಿಪ್ಗೆ ಹೋಗ್ತಾರೆ, ಅದು ಮಾಡ್ತಾರೆ. ಅವ್ರಿಗೆ ಅದ್ರ ಮೇಲೆ ಇರುತ್ತೆ. ನಮಗೇನು ಈ ಎತ್ ಮೇಲೆ ಹಾಕ್ಬೇಕು, ಮೂಗ್ಜೀವ ಎಲ್ಲ ಹಾಕಿದ್ರೆ ದೇವರು ಸೇವೆ ಮಾಡ್ದಂಗೆ ಅಂದ್ಬಿಟ್ಟು ಹಾಡ್ಕೊಂಡು ಹೋಗ್ತೀವಿ. ಬಟ್ ಏನೇ ಟೆನ್ಷನ್ ಇದ್ರೂ, ಎಷ್ಟೇ ಸಾವಿರ ಟೆನ್ಷನ್ ಇದ್ರು ಬಂದು ಒಂದು 5 ನಿಮಿಷ ಕೂತ್ಕೊಂಡ್ಬಿಟ್ರೆ ಮುಗೀತು ಅಂತ ಟೆನ್ಷನ್.
ಟೆನ್ಷನ್ ರಿಲೀಫ್ ಆಗ್ತದೆ. ಅವರು ಸರಿಯಾಗಿ ಯೂಸ್ ಮಾಡ್ಕೊತಾ ಇಲ್ಲ ಈಗ. ಏನೋ ಈಗ ಒಬ್ಬೊಬ್ರು ಹೇಳ್ತಾರೆ, ಏನೋ ನನ್ನಿಂದಾನೇ ನಾನು ಇದು ಕೊಟ್ಬಿಟ್ಟೆ, ಅದು ಕೊಟ್ಬಿಟ್ಟೆ, ತಂದು ಕೊಟ್ಬಿಟ್ಟೆ ಅಂತ. ಏನು ಇರೋದೇ ಇಲ್ಲ ಅವರು. ಸುಮ್ಮನೆ ಆ ಮಾತುಗಳೆಲ್ಲ ಬಿಟ್ಬಿಟ್ಟು ಹಳ್ಳಿಕಾರ್ ಬಗ್ಗೆ ಏನೋ ಕಟ್ತಾರೆ. ಇವಾಗ ಎಲ್ಲಾರು ದೊಡ್ಡ ದೊಡ್ಡವರೆಲ್ಲ ಕಟ್ಕೊಂಡ್ ಬಂದಿರೋದಕ್ಕೆ ಸರ್ ಇವತ್ತು ಹಳ್ಳಿಕಾರ್ ಅಂತ ಇರೋದು. ಅವರು ಬಿಟ್ಬಿಟ್ಟು ಎಲ್ಲ ನಿಂತೋಗ್ಬಿಟ್ಟಿದ್ರು, ಇವತ್ತು ಹಳ್ಳಿಕಾರ್ ಹೆಸರು ಇಟ್ಟವ್ರೆ ಇರ್ತಾ ಇದ್ರು. ಹೌದಾ? ಈಗ ನಾವೇ ಮಾಡಿರೋದು, ನಂದೇ ಮಾಡಿರೋದು ಅಂತ ಹೇಳೋಕ್ಕೆಲ್ಲ ಹೋಗೇಬಾರ್ದು, ದುರುಪಯೋಗ ಪಡಿಸ್ಕೊಂಬಾರ್ದು. ಏನಾಯ್ತು ಅವ್ರದ್ದು ಅವ್ರು ನೋಡ್ಕೊಂಡು ಹೋದ್ರೆ ಒಳ್ಳೇದು ಅಂತ. ಹಳಬರ್ಕಿಂತ ಯಾರು ದೊಡ್ಡವ್ರಾಗಕ್ಕಾಗಲ್ಲ ಸರ್. ಈಗ ನನ್ನ ಏಜು 28 ಇರ್ಬೋದು, ನಮ್ಮ ತಾತನಕ್ಕಿಂತ ದೊಡ್ಡವನಾಗಕ್ಕಾಗುತ್ತಾ? ಅವ್ರು ಧೂಳ್ಗೂ ತಗ್ಲಕ್ಕಾಗಲ್ಲ. ಅವ್ರು ಇವತ್ತು ನೋಡ್ರಿ ಅಲ್ಲೇ ಮಲ್ಕೊಂತಾರೆ ಮೂರು ಹೊತ್ತು ಅಲ್ಲೇ ನಮ್ಮ ಚಟ್ಟೊಳಗಡೆ. ಈಗ ಇಷ್ಟು ದೊಡ್ಡ ಮನೆ ಇದೆ, 5 ರೂಮ್ ಐತೆ, ಬಂದು ಮಲ್ಕೊ ಅಂದ್ರೆ ಮಲ್ಕೊಳಲ್ಲ ಅವರು. ಎತ್ತು ಪಕ್ಕದಲ್ಲೇ ಮಲ್ಕೊಂತಾರೆ. ಆ ಎತ್ತು ನೋಡ, ಅದೇ ಎತ್ತು ಪಕ್ಕದಲ್ಲೇ ಮಲ್ಕೊಂತಾರೆ, ಅಲ್ಲೇ ಮಲಗ್ಬೇಕು, ಅಲ್ಲೇ ಇರ್ಬೇಕು. ನೀವೇನು ಬೆಳಗ್ಗೆಯಿಂದಾನೇ ನೀವು ಬಂದಾಗಿಂದ ನೋಡಿದ್ರೆ ಅಲ್ಲೇ ಇದ್ರ ಎತ್ತು ಬಿಟ್ಟು ಪಕ್ಕ ಹೋಗ್ತಾರ? ಎಲ್ಲೂ ಹೋಗಲ್ಲ. ದೇವಸ್ಥಾನಕ್ಕೆ ಬಾ, ಹ್ಞೂ ಹೋಗಲ್ಲ, ಎತ್ತು ಪಕ್ಕದಾಗೆ. ಹಾಸ್ಪಿಟ್ಲ್ಗೆ ಒಂದಿನ ಅಡ್ಮಿಟ್ ಮಾಡಿದ್ರ ಬರ್ಲೇಬೇಕು ಅಂತಂತಾರೆಲ್ಲ. ಇವಾಗ ಎಷ್ಟೆಷ್ಟು ಜನ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಸರ್. ಇವಾಗ ಬಂದ್ಬಿಟ್ಟು ನಾನು ಅದು ಇದು ಅಂತಂದ ಅವೆಲ್ಲ ಬಿಡ್ಬೇಕು. ಹೌದು, ಏನ್ ಪದವಿಗಳು ಯಾರು ಅವ್ರಿಗೆ ಅವ್ರಿಗೆ ಕೊಟ್ರೆ ಯಾರ್ಗಾರು ಹೋಗ್ತಾರೆ. ಇವಾಗ ಯಾರು ಇವಾಗ ನಮ್ಗೆ ಹಳ್ಳಿಕಾರ್ ಬಗ್ಗೆ ಗೊತ್ತಿಲ್ದಿರೋರ್ಗೆಲ್ಲ ಏನೇನೋ ಹೇಳ್ಕೊಂಡು ಹೋಗ್ತಾರೆ ಹೆಂಗೆ ಅಂತ. ನೆನ್ನೆಕ್ ಮನೆಗ್ ಬಂದಿರೋರೆಲ್ಲ ಹೇಳ್ಕೊಂಡು ಹೋದ್ರೆ ಆರ್ತಿ ಸರ್. ಮೊನ್ನೆ ಒಬ್ರು ಯಾರೋ ಹೇಳಿದ್ರಂತೆ, ದೊಡ್ಡ ದೊಡ್ಡ ಎತ್ತು ನಮ್ಮವೇ ಚಿನ್ನ ಅದು ಇದು ಅಂತ. ಅವ್ರ ಮನೆಗಿರೋ ದೊಡ್ಡ ದೊಡ್ಡ ಎತ್ತು ಅವ್ರು ನೋಡ್ಕೊಂಬಿಟ್ರೆ ಒಳ್ಳೇದು. ನಮ್ಮನೆ ಎತ್ತು ಹೇಳೋದಕ್ಕಿಂತ ನಾವೇನು ಅವ್ರ ಮನೇಲಿ ಹೋಗಿಲ್ಲ, ಅವ್ರ ಮನೆ ಬಾಗ್ಲಿಗೆ ಹೋಗಿಲ್ಲ, ತಗೊಂಬಂದವ್ರಲ್ಲ ನಾವು. ನಮ್ಗೆಲ್ಲ ಇದ್ವು ಅಲ್ಲೋಗಿ ತಗೊಂಬಂದೆ. ಇನ್ನು ಅವಯ್ಯ ಬಂದು ನಮ್ಮ ಚಾಪುರದಾಗೆ ಕೂತ್ಕೊಂಡ ಬೇಕೇ ಬೇಕಂತ ಇಟ್ಕೊಂಡಾಗೆ ಅವ್ರ ಮನೆಗಿರೋ ದೊಡ್ಡ ದೊಡ್ಡ ಎತ್ತು ಯಾವ. ಆಮೇಲೆ ನಮ್ಮಿಂದಾನೇ ನಾವೇ ಇದು ಮಾಡಿದ್ ಸರ್. ಅವ್ರು ಮಾಡ್ಲಿ ಬಿಡ್ಲಿ ಇಲ್ಲ, ಈಚೆ ಹಳ್ಳಿಕಾರ ಅನ್ನೋದು ಈಚೆಗೆ ಬಿಟ್ಟಿಲ್ಲ ಅಂದ್ರೆ ಇವತ್ತು ನಮ್ಮ ಮನೇಲಿ ಸಾಕೋದು ನಾವು ಸಾಕ್ತಾನೆ ಇದ್ರಲ್ಲ ಸರ್. ಹೌದಾ? ಇವಾಗ ಎತ್ತು ಕಟ್ಟೋರು ಜಾತ್ರೆಗೂ ಪ್ರಶಸ್ತಿಗೋಸ್ಕರ ಕಟ್ಟೆ ಕಟ್ತಾರೆ. ಇವಾಗ ನಾನು ಅವಾಗಿಂದ ಎತ್ತೆ ಯೂಟ್ಯೂಬಲ್ಲಿ ಬರಕ್ ಮುಂಚೆಯಿಂದ ಯಾರ್ಯಾರು ಕಟ್ತಾ ಇದ್ರು ಎಲ್ಲ ಕಟ್ತಾ ಇದ್ರು. ಇನ್ನೂ ಒಂದಷ್ಟು ನೀನು ನಿಂತೇ ಹೋಗ್ಬಿಟ್ಟಿದ್ದಾರೆ. ನಿಂತೋಗಿರೋರು ಕಟ್ಬಿಟ್ರೆ ಹೌದಪ್ಪ ಇಲ್ಲಿ ನೋಡ್ಬಿಟ್ಟು ಹೊಸ್ದಾಗೂ ಕಟ್ತಾವ್ರೆ ಅನ್ಕೊಳ್ಬೋದು. ಹೌದಾ? ಯಾರು ಕಟ್ತಾ ಇದ್ರು ಅವರೇ ಕಟ್ತಾ ಇರೋದು ಸರ್. ಇವಾಗ ನಾನೇ ಬೆಳೆಸ್ಬಿಟ್ಟೆ, ನನ್ನಿಂದಾನೇ ಆಗಿರೋದು ಅಂತ ಅವೆಲ್ಲ ತಪ್ಪಲ್ಲ. ನಮ್ಮಿಂದ ಅಂದ್ರೆ ಅದೊಂಥರ, ನಾನೇ ಅಂದ್ರೆ ಅದು ನಡೀತದು. ತಾತವ್ರಾಗಿರ್ಬೋದು, ನಮ್ಮ ದಿಕ್ನಳ್ಳಿ ಜಯರಾಮನವರಾಗಿರ್ಬೋದು, ಗುರಣ್ಣವರಾಗಿರ್ಬೋದು, ಚಿಕ್ಕನಾಯಕನವರಾಗಿರ್ಬೋದು, ಮಂಡ್ಯ ಪಟೇಲ್ರಾಗಿರ್ಬೋದು, ನಮ್ಮ ದೀಪು ಆಗಿರ್ಬೋದು, ದೇವನಹಳ್ಳಿಯವರಾಗಿರ್ಬೋದು, ಹಿರೂರು ನಾಯಕಮ್ಮನ, ನಮ್ಮ ಗುಡದಳ್ಳಿಯವರಾಗಿರ್ಬೋದು, ಇನ್ನ ಬೇಜಾನ್ ಜನ ಎಷ್ಟೋ ಇವೆಲ್ಲ ಹಿರಿಯ ತಲೆಗಳು. ಪೈಲ್ಮಾನ್ ಅವರು ನೀವು ಹೆಸರು ಕೇಳಿರ್ತೀರಲ್ಲ ಗೊತ್ತಿಲ್ಲ, ಹಿರಿಯ ಹಳುಬ್ರವರು ಜಾಸ್ತಿ, ಅವ್ರು ಎಂತೆಂತ ಎತ್ತು ಕಟ್ಟಿದಾರೆ ಗೊತ್ತಾ ಸರ್. ಇನ್ನ ನಾವೆಲ್ಲ ಇವಾಗ ಇವಾಗ ಈಚೆ ಬಂದಿರೋದು. ಮಲ್ಗೆರೆ ಪಟೇಲ್ರು, ಇವರು ಎಲ್ಲ ಅವರೆಲ್ಲ ಎಂತೆಂತ ಎತ್ತು ಕಟ್ಟಿ ಎಂತೆಂತ ಇದು ಮಾಡ್ಕೊಂಡ್ ಬಂದಿರೋ ಸರ್. ಆ ಕಾಲದಲ್ಲಿ ಕಟ್ಟಂಗೆ ಈ ಕಾಲದಲ್ಲಿ ಕಟ್ಟೋಕ್ಕೂ ಕಷ್ಟ.
ಇವಾಗ ಬಂದು ಯಾವುದೋ ಒಂದ್ ಜೊತೆ ಎರಡು ಜೊತೆ ಮನೆ ಹತ್ರ ಹಾಕೊಂಡು ಒಂದು ಹುಲ್ಲು ಹಾಕೊಂಡು ಜಾತ್ರೆ ಟೈಮ್ಗೆ ಯಾವುದೋ ಒಂದ್ 3 ಜೊತೆ 4 ಜೊತೆ ಕಟ್ಬಿಟ್ಟು ನಾವೇ ಮೆರ್ತಿದ್ದು ಅಂದ್ರೆ ತಪ್ಪಲ್ಲ ಅದು. ಏನೈತೋ ಅವ್ರದ್ದು ಅವ್ರು ನೋಡ್ಕೊಬೇಕು. ಸುಮ್ಮನೆ ಬಂದ್ಬಿಟ್ಟು ನಾವೇ ನಮ್ಮಿಂದಾನೇ ನನ್ನಿಂದಾನೇ ಆಗಿರೋದು, ಬಾಯಿ ಐತೆ ಅಂದ್ಬಿಟ್ಟು ಏನೇನೋ ಮಾತಾಡಕ್ ಹೋದ್ರೆ ನಡೀತೈತೆ ಅದು. ಇಲ್ಲ ಇವ್ರೇನು ಕೊಟ್ಬಿಟ್ಟವ್ರ ಸರ್. ಈಗ ಅದೇ ನೋಡ್ಬಿಟ್ಟು ಪ್ರತಿಯೊಬ್ರು ಟ್ರೆಂಡು ಶುರು ಆಗ್ಬಿಟ್ಟಿದೆ ಅದು. ನೋಡ್ಬಿಟ್ಟು ನಾವು ಕಟ್ಟಬೇಕು, ನಾವು ಈಗ ನಮ್ದು ಒಂದ್ ಜೊತೆ ಎರಡಲ್ವೋ ಇವತ್ತು ಇದೇ ಫಸ್ಟ್ ಕಟ್ತಾ ಇರೋದು. ಅವಯ್ಯ ಬಂದು ಕಟ್ಟಲೇಬೇಕು ಅಂತ ಹಿಡ್ಕೊಂಡು ಹೋಗಿದ್ದಾನೆ. ಹೊಸ್ದಾಗಿದೆ, ಅವ್ನಿಗೆ ಎತ್ತು ಹಗ್ಗ ಹಿಂಗ್ ಬಿಚ್ಚಕ್ಕೂ ಬರಲ್ಲ. ಈಗ 4-5 ದಿವಸ ಆಯ್ತು ಅಷ್ಟೇ ಹಿಡ್ಕೊಂಡು ಹೋಗಿ, ಎಲ್ಲಿ ವೈಟ್ ಫೀಲ್ಡಲ್ಲಿ ಕಟ್ಟಿರೋದು. ಈ ತರ ಬರ್ತಾ ಇದಾರೆ. ಅದು ಇಲ್ಲೇ ತಗೊಂಡೋಗ್ಬೇಕು ಅಂತ ಬಂದಿದ್ದು, ಪುನೀತ್ ಅಂತ ಅವ್ರ ಹೆಸರು. ಸಾಕ್ತಾ ಇದಾರೆ ಅಂತ ಪ್ರೋತ್ಸಾಹ ಕೊಡೋಣ, ಏನ್ ಬೇಕೋ ಹೆಲ್ಪ್ ಮಾಡೋಣ. ಹಣ ಕುಮ್ಮಾಡ್ಸೋದಕ್ಕೆಲ್ಲ ಬಂದಾಗ ಕಳ್ಸ್ಕೊಡೋಣ, ಎಲ್ಲ ಮಾಡ್ಕೊಡೋಣ. ಕಟ್ತಾ ಇದಾರೆ, ಪ್ರೋತ್ಸಾಹ ಮಾಡೋಣ. ಹೌದಾ, ಕಟ್ತಾ ಇದಾರೆ. ಈಗ ಕಟ್ಬೇಕು, ಆ ತರ ಕಟ್ಟಿದ್ರೆ ನಮ್ಗೂನು ಖುಷಿನೇ. ಹಳ್ಳಿಕಾರ್ ಬಗ್ಗೆ ಅಂದ್ರೆ ಯೂತ್ಸ್ ಎಲ್ಲ ಕಟ್ತಾ ಇದಾರೆ, ಪ್ರತಿಯೊಬ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾರೂನು ಬಿಡ್ದಿರ ಈ ಹಳೆ ಈಗ ಸಂಪ್ರದಾಯವಾಗಿ ಹಳಬ್ರೆಲ್ಲ ಕಟ್ಕೊಂಡ್ ಬಂದಿದ್ರಲ್ಲ, ಅವ್ರ ಮನೇಲಿ ಒಂದೊಂದ್ ಜೊತೆನ ಕಟ್ಕೊಂಡ್ ಹೋದ್ರೆ ಒಳ್ಳೇದು ಅಂತ. ವರ್ಷ ಎಲ್ಲ ಸಾಕಿದ್ರೆ ಒಳ್ಳೇದು. ಈ ಜಾತ್ರೆ ಟೈಮ್ಗೆ ತಗೊಂಬಂದು ಒಂದೊಂದ್ ದಿನ 2-3 ದಿನ ಕಟ್ಕೊಂಡು ಹೋಗೋದು ಅದು ಬೇಡ. ಒಂದ್ ಜೊತೆ ಕರುಬಿ ಕಟ್ಕೊಳ್ಳಿ, ಮಾಡ್ಲಿ. ಆವಾಗ ನಮ್ಮ ಹಳ್ಳಿಕಾರು ಪ್ರತಿಯೊಂದ್ ಮನೆ ಊರೂರ್ಗೂ ಸಿಗುತ್ತೆ. ಇಲ್ಲ ಅಂದ್ರೆ ಇವಾಗ್ಲೇ ಎಲ್ಲೂ ರೇರ್ ಆಗ್ತಾ ಇದೆ, ಇವಾಗ ಕಾಣಿಸ್ತಾ ಇಲ್ಲ. ಒಳ್ಳೆ ಎತ್ತು ತೆಗಿಬೇಕು ಅಂದ್ರೆ ಹೋಗ್ಬೇಕು, ಸಾವಿರಾರು ಕಿಲೋಮೀಟರ್ ಸುತ್ತಬೇಕಾಗುತ್ತೆ. ನಾವು ಈಗ ರೇಸ್ ಬಗ್ಗೆ ಮಾತಾಡಲ್ಲ ಸರ್. ನಮ್ಮ ಕಡೆ ರೇಸ್ ಮಾಡ್ತಾರೆ, ನಮ್ದೇನು ಶೋಕಿ. ಅವ್ರ ಕಡೆ ಅಂದ್ರೆ ಅವ್ರು ಬಿಲ್ಲಿ ಕಟ್ ಮಾಡ್ಕೊಂತಾರೆ, ಈ ತರ ಕಟ್ತಾರೆ ಎಲ್ಲ ಗೊತ್ತಿಲ್ಲ ನಮ್ಗೆ. ನಮ್ಗೆ ಈ ತರ ಕಟ್ಟೋ ಶೋಕಿ ನಮ್ಮ ಕರ್ನಾಟಕದಲ್ಲಿ. ಅದನ್ನ ಬಿಡದೆ ಪ್ರತಿಯೊಬ್ರು ಮುಂದುವರ್ಸ್ಕೊಂಡು ಹೋದ್ರೆ ಒಳ್ಳೇದು ಅಂತ. ಒಂದ್ ಜೊತೆ ಕಟ್ಕೊಂಡ್ಲಿ ಸಾಕು. ಈಗ ನೋಡ್ರಿ, ನಾವು ಮೊನ್ನೆ 2 ಜೊತೆ ಖಾಲಿ ಆಗಿದ್ದೆ, ಒಂಥರ ಸ್ವಲ್ಪ ಕಡಿಮೆ ಆದಂಗೆ ಕಾಣಿಸ್ತೈತೆ ಗುಂತಲ್ಲಿ ನಮ್ಗೆ. ಇವಾಗ ಅವೆರಡಕ್ಕೂ ಕೂಟ ಮಾಡ್ಲೇಬೇಕು. ಕೂಟ ಮಾಡಿ ಒಂದ್ ಜೊತೆ ಒಳ್ಳೆ ಕರ ತರಬೇಕು, ಸಣ್ಣ ಮೊಳಕೆ ಕರ, ಒಳ್ಳೆವು ಹೊಟ್ಟೆ ತಾಬೇಕು ಅಂತ ಕರ ತರಬೇಕು. ಮಾಗಡಿ ಕರ ಒಳ್ಳೆ ಕರ ನೋಡ್ಬಿಟ್ಟು ತಗೊಬೇಕು ಫಸ್ಟ್. ಪ್ರತಿಯೊಂದು ಕಾಲ್ಗೆ ಏನು ಇದ್ರಲ್ಲೂ ಕರ, ಇದ್ರಲ್ಲೂ ಈ ದಳ್ಳಾಳಿಗಳು ಅವರು ಇವರೆಲ್ಲ ಸ್ವಲ್ಪ ಮೋಸ ಮಾಡ್ಬಿಡ್ತಾರೆ ಈ ಎತ್ನಲ್ಲೂ. ಅದನ್ನೆಲ್ಲ ಸ್ವಲ್ಪ ನೋಡ್ಬಿಟ್ಟು ಕೆಟ್ಟೋಗಿರ್ಬೇಕು ಕರ, ಫುಲ್ ಕೆಟ್ಟೋಗಿರೋ ಕರ ತಗೊಂಬಂದು ಚೆನ್ನಾಗಿ ಹಾಲು ಪಾಲೆಲ್ಲ ಹಾಕಿದ್ರೆ ಒಳ್ಳೆ ದುಡ್ಡು ಕೊಟ್ಟು ತಗೊಂಡೋಗಿ ಹೋಗ್ತಾರೆ ಸಾಮಾನ್ಯ. ಮತ್ತಿಂಥ ಲೋಡ್ ಎತ್ತು ತಗೊಂಡೋಗಿ ದುಡ್ಡು ಮಾಡ್ತೀನಿ ಅಂದ್ರೆ ಯಾರು ದುಡ್ಡು ಮಾಡಲ್ಲ ಲೋಡ್ ಎತ್ತು. ಸರ್, ಇದು ನಮ್ಮ ಕರ್ನಾಟಕದಲ್ಲೇ ನೀವು ಇಷ್ಟೊಂದು ಬ್ರೀಡ್ನ ಇಷ್ಟೊಂದು ಇದು ನೋಡ್ಕೊಂಡ್ ಬಂದಿದ್ದೀರಾ, ಇಷ್ಟು ಕ್ಲೀನಾಗಿ ಇಷ್ಟು ನೀಟಾಗಿ ಯಾವ್ದನ್ನ ಕಾಣಿಸುತ್ತೆ? ಯಾವ್ದಾವ್ದೇ ಬ್ರೀಡ್ ಆಗಿರ್ಬೋದು, ಕಾಂಗಯಮ್ ಆಗಿರ್ಬೋದು, ಚಂದ್ರಾಡ್ದಾಗಿರ್ಬೋದು, ಇನ್ನೊಂದು ಮತ್ತೊಂದು ನೋಡ್ಬೋದು, ಈ ಗೋಪುರ, ಈ ಗೋಪುರ ಇಷ್ಟು ನೀಟಾಗಿ ಕಾಣಿಸುತ್ತೆ ಯಾವ್ದಾದ್ರು?
ಇಷ್ಟೆಲ್ಲ ಫೀಚರ್ಸ್ ಇರ್ಬೇಕಾದ್ರೆ ಗೌರ್ಮೆಂಟ್ ಕಡೆಯಿಂದ ಯಾಕೆ ಆದ್ರೆ ಒಳ್ಳೇದು. ಇದು ಅದೇ ಇದೇ ತಾಯಿ ಮೂಲ ಈ ನಮ್ಮ ಸೌತ್ ಇಂಡಿಯನ್ ಬ್ರೀಡ್ಗೆಲ್ಲ. ಈ ಕಾಂಗಾಯಮ್ಮು ಅದು ಇದೆಲ್ಲ ಈಗ ಅಂಶನೇ ಬಂದಿರೋದು ಇವಾಗ. ಅದರಿಂದ ಇದನ್ನ ಸ್ವಲ್ಪ ನಮ್ಮ ಗೌರ್ಮೆಂಟ್ ಕಡೆಯಿಂದ ಹಿಂಗೆ ಒಂದು ಶೋ ಅದು ಇದು, ಈಗ ಕಂಬಳ ಎಲ್ಲ ಯಾವ ತರ ಮಾಡೋದು ಇದಕ್ಕೊಂದು ಏನ್ ರೇಸ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಒಂದ್ ಶೋ, ಒಂದ್ ಮನುಷ್ಯ ಈ ತರ ಪ್ರೈಸು ಅಂತ ಇಟ್ಬಿಟ್ಟು ಒಂದ್ ಶೋ ಮಾಡ್ರಿ ಗೌರ್ಮೆಂಟ್ ಕಡೆ. ಆವಾಗ ರೈತರಿಗೂ ಈ ತರ ಪ್ರೈಸ್ ಅಮೌಂಟು ಆ ತರ ಈ ತರ ಅಂತ ಇತ್ತು, ರೈತರಿಗೂ ಒಂದು ಪ್ರೋತ್ಸಾಹ ಬರ್ತೈತೆ, ಬರ್ತಾರೆ ಏನೋ ಅವ್ರ್ ಖುಷಿ ಇದ್ ಮಾಡ್ಕೊಂಡು ಹೋಗ್ತಾರೆ. ಕೊಡೋದೇನೋ ಅಷ್ಟೋ ಇಷ್ಟ, ಅವ್ರಿಗೊಂದು ಖುಷಿ ಬಂದ್ ಖುಷಿ ಮಾಡ್ಕೊಂಡು ಹೋಗ್ತಾರೆ, ಹಬ್ಬ ಇದ್ದಂಗೆ ಅವ್ರು. ಮಾಮೂಲಿ ಪ್ರತಿಯೊಬ್ರು ಎತ್ತು ಕಟ್ಟಿ ಯಾರೇ ಮನೇಲಿ ಎತ್ತು ಕಟ್ಟಿದ್ರು ಅವರೆಲ್ಲ ಕಟ್ಕೊಂಡು ಹೋದ್ರೆ ಒಳ್ಳೇದು. ಗೌರ್ಮೆಂಟ್ ಕಡೆಯಿಂದ ನೀವ್ ಹೇಳ್ದಂಗೆ ಏನೋ ಒಂದು ಸಹಾಯ ಇದಕ್ಕೆ ಅಂತ ಪ್ರೋತ್ಸಾಹ ಸಪ್ರೇಟ್ ಆಗಿ ಹಳ್ಳಿಕಾರ್ಗೆ ಅಂದ್ಬಿಟ್ಟು ಏನಾದ್ರು ಫಂಡ್ ರಿಲೀಸ್ ಮಾಡೋದು, ಇಲ್ಲ ಇದಕ್ಕೇನೆ ಒಂದು ಟ್ರಸ್ಟ್ ತರ ಇದ್ ಮಾಡಿದ್ರೆ ಒಳ್ಳೇದು. ಸಬ್ಸಿಡಿ ಆಗಿರ್ಬೋದು, ಇಲ್ಲ ಏನಾದ್ರು ಕಾಯಿಲೆ ಬಂತು ಇನ್ನೊಂದು ಮತ್ತೊಂದು ಏನ್ ಬಂದಿದೆ ಸಪ್ರೇಟ್ ಇದಕ್ಕೆ ಹಳ್ಳಿಕಾರ್ಗೆ ಅಂತಾನೆ ಏನೊಂದು ಸಪ್ರೇಟ್ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.